ಎಲ್ಲ ವೃತ್ತಿಗಿಂತ ಶಿಕ್ಷಕ ವೃತ್ತಿ ಶ್ರೇಷ್ಠ. ನೆಲಮಂಗಲ ತಾಲೂಕಿನ ರೈಲ್ವೆ ಗೊಲ್ಲಹಳ್ಳಿಯ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಅಭಿನಂದನಾ ಸಮಾರಂಭ ವೇದಿಕೆಯನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನಿವೃತ್ತ ಶಿಕ್ಷಕ ಜಿವಿ ಕುಮಾರ್ ಅವರಿಗೆ ಪಕ್ಷಾತೀತವಾಗಿ ಎಲ್ಲಾ ರಾಜಕಾರಣಿಗಳು, ಮುಖಂಡರು, ಹಳೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಸೇರಿದಂತೆ ಸಾವಿರಾರು ಜನರು ಭಾಗವಹಿಸಿ ಅಭಿನಂದಿಸಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಎಲ್ಲ ವೃತ್ತಿಗಿಂತ ಶಿಕ್ಷಕ ವೃತ್ತಿಯೇ ಶ್ರೇಷ್ಠವಾದುದು. ಶಿಕ್ಷಕರ ಸಾಧನೆ ವಿದ್ಯಾರ್ಥಿಗಳ ಯಶಸ್ಸು ಹಾಗೂ ಅವರು ಗುರುಗಳಿಗೆ ಸಲ್ಲಿಸುವ ಗೌರವದಲ್ಲಿ ಕಾಣಬಹುದು ಎಂದು ತಿಳಿಸಿದರು. ಜಿವಿ ಕುಮಾರ್ ಅವರು ಸುದೀರ್ಘ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಸಾವಿರಾರು ವಿದ್ಯಾರ್ಥಿಗಳ ಸಾಧನೆಗೆ ಶಕ್ತಿಯಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದ ಜತೆಗೆ ಕ್ರೀಡೆ, ಸಾಂಸ್ಕೃತಿಕ, ಸಮಾಜ ಸೇವೆ, ಗ್ರಾಮದ ಅಭಿವೃದ್ಧಿಗೂ ಹೆಚ್ಚು ಒತ್ತು ನೀಡುತ್ತಿರುವುದನ್ನು ಮರೆಯುವಂತಿಲ್ಲ ಎಂದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನಿವೃತ್ತ ಶಿಕ್ಷಕರಾದ ಜಿವಿ ಕುಮಾರ್, ನನಗೆ ಈ ರೀತಿ ಅದ್ಭುತವಾಗಿ ಅದ್ಧೂರಿಯಾಗಿ ಅಭಿನಂದನಾ ಸಮಾರಂಭ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಕೈಲಾದ ಸೇವೆಯನ್ನು ನಾನು ವಿದ್ಯಾರ್ಥಿಗಳಿಗೆ ನೀಡಿದ್ದೇನೆ. ಮಕ್ಕಳು ಅವರ ತಂದೆ ತಾಯಿಗೆ ಗೌರವಿಸಬೇಕು, ದೇಶಕ್ಕೆ ಮಾದರಿಯಾಗಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕ ಗೊಲ್ಲಹಳ್ಳಿ ಗ್ರಾಮದ ವಾಸಿ ನಾನು. ನನ್ನ ಹೆಸರು ಜಿ.ವಿ. ಕುಮಾರ್ ಅಂತೇಳಿ. ನಾನು 28 ವರ್ಷಗಳ ಕಾಲ ಶಿಕ್ಷಕನ ಸೇವೆಯನ್ನು ಸಲ್ಲಿಸಿ ಜುಲೈ 31ನೇ ತಾರೀಕು ನಿವೃತ್ತಿಯನ್ನು ಆಗಿದ್ದೇನೆ. ನನ್ನ ಶಿಕ್ಷಕ ವೃತ್ತಿಯ ಕೊನೆಯ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಣೇಗೌಡನಹಳ್ಳಿ. ಅಲ್ಲಿ 2ನೇ ತಾರೀಕು ನನಗೆ ಅಭಿನಂದನೆಯನ್ನು ಇಟ್ಕೊಂಡ್ರು. ಆ ಊರಿನ ಪೋಷಕ ವರ್ಗ, ಶಿಕ್ಷಕ ವರ್ಗ ಹಾಗೂ ಮಕ್ಕಳು, ಹಳೆ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಸದಸ್ಯರುಗಳು, ಮಾಜಿ ಅಧ್ಯಕ್ಷ ಮತ್ತು ಸದಸ್ಯರುಗಳು, ಹೀಗೆ ಹಲವಾರು ದಾನಿಗಳು ಒಟ್ಟುಗೂಡಿ ಅದ್ಧೂರಿಯ ಒಂದು ಸನ್ಮಾನವನ್ನು ಮಾಡಿದರು. ಒಬ್ಬ ಶಿಕ್ಷಕ ಆ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಒಂದು ಭಾಗ ಆದರೆ, ಆ ಶಾಲೆಗೆ ಅವನು ಅನೇಕ ಸೇವೆಯನ್ನು ಮಾಡಬೇಕಾಗ್ತದೆ. ಆಗ ಮಾತ್ರ ಅದು ಸನ್ಮಾನ ಆಗಿ ಹೊರಹೊಮ್ಮುತ್ತದೆ ಅಂತೇಳಿ ನಾನಾದರೂ ನನ್ನ ಈ ಸನ್ಮಾನ ಮಾಡೋದ ಮೇಲೆ ನನಗೆ ಅದು ಅನ್ನಿಸ್ತು.
ಅದಕ್ಕೆ ಹಲವಾರು ಕಾರಣಗಳಿದೆ. ನಾನು ಚಿಕ್ಕ ವಯಸ್ಸಿನಾಗಿದ್ದಾಗ ಒಂದು ಮಾರುತಿ ಯುವಕ ಸಂಘ ಅಂತೇಳಿ ಗೊಲ್ಲಹಳ್ಳಿಯಲ್ಲಿ ಆ ಸಂಘದ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದೆ. ಅವತ್ತಿನ ಕಾಲದಲ್ಲಿ ಅನೇಕ ಸಂಘಗಳು, 180ಕ್ಕೂ ಹೆಚ್ಚು ಸಂಘಗಳು ತಾಲೂಕಿನಲ್ಲಿತ್ತು. ಆ ನೆಲಮಂಗಲ ತಾಲೂಕ ಮಾರುತಿ ಯುವಕ ಸಂಘಗಳ ಒಕ್ಕೂಟದ ಅಧ್ಯಕ್ಷನು ಕೂಡ ನಾನು ಆಗಿದ್ದೆ. ಆ ಯೋಜನಾ ಸೇವಾ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಸ್ವಯಂ ಸೇವಕನಾಗಿ ಕೆಲಸವನ್ನು ನಿರ್ವಹಿಸಿ, ಅವತ್ತೇನು ಯುವಕರಿಗೆ ಸಿಗ್ತಕ್ಕಂಥ ಸವಲತ್ತುಗಳಿರ್ಬೋದು, ಯೋಜನಾ ಸೇವಾ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಹಲವಾರು ಸವಲತ್ತುಗಳು ಯುವಕರಿಗಿತ್ತು. ಅವೆಲ್ಲವನ್ನು ತಂದು ಆ ಯುವಕರಿಗೆ ಏನೆಲ್ಲ ಸೇವೆಯನ್ನು ಮಾಡಬೇಕು ಅಂತೇಳಿ ಹತ್ತಾರು ವರ್ಷಗಳ ಕಾಲ ಅವತ್ತು ಆ ಸಂಘವನ್ನು ಮುನ್ನಡೆಸಿದೆ. ಸೇರೋದಕ್ಕಿಂತ ಹಿಂದೆ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿದ್ದೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.